ಎಡಿಜಿಪಿ ಚಂದ್ರಶೇಖರ್ ಅವರನ್ನ ಸೇವೆಯಿಂದ ಅಮಾನತು ಮಾಡಿ ಅವರ ವಿರುದ್ಧ ತನಿಖೆ ನಡೆಸಬೇಕು ಅಂತ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಒತ್ತಾಯಿಸಿದರು. ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶದ ಪ್ರಜಾಪ್ರಭುತ್ವ ಎತ್ತ ಸಾಗ್ತಾ ಇದೆ ಅನ್ನೋದರ ಬಗ್ಗೆ ಗಂಭೀರವಾಗಿ ಇವತ್ತು ಚಿಂತನೆ ನಡೆಸಬೇಕಾಗಿದೆ ಎಂದರು. ಪೊಲೀಸ್ ಅಧಿಕಾರಿಯೊಬ್ಬರು ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರ ಬಗ್ಗೆ ಬಳಸಿರುವ ಪದ ಸರಿಯಲ್ಲ, ಇದನ್ನು ಎಷ್ಟರ ಮಟ್ಟಿಗೆ ಸ್ವೀಕರಿಸಬೇಕು ಅನ್ನೋ ಬಗ್ಗೆ ಚರ್ಚಿಸುವ ವಿಚಾರವಾಗಿದೆ ಎಂದರು. ಎಡಿಜಿಪಿ ಚಂದ್ರಶೇಖರ್ ಅವರು 8 ವರ್ಷಗಳಿಂದ ವರ್ಗಾವಣೆಯಾಗದೆ ಬೆಂಗಳೂರಿನಲ್ಲಿಯೇ ಜಾಂಡ ಊರಿದ್ದಾರೆ ಅಂತ ಕಿಡಿಕಾರಿದ ಅವರು, ರಾಜ್ಯದ ಜನತೆ ನೀಡುವ ತೆರಿಗೆಯಿಂದ ಇವರು ಸಂಬಳ ತೆಗೆದುಕೊಳ್ತಾ ಇದ್ದು, ಹೀಗಾಗಿ ಅವರು ಸೂಕ್ತ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು ಎಂದರು. ಪೊಲೀಸ್ ಅಧಿಕಾರಿಯಾಗಿ ತಮ್ಮ ಸುಪರ್ದಿಯಲ್ಲಿ ಏನ್ ಮಾಡಬೇಕು ಅದನ್ನ ಮಾಡಬೇಕಾಗಿದೆ, ಆದರೆ ಅವರು ಇದನ್ನ ಮರ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಎಚ್.ಡಿ. ಕುಮಾರಸ್ವಾಮಿ ಅವರ ಬಗ್ಗೆ ಚಂದ್ರಶೇಖರ್ ಅವರು ಲಘುವಾಗಿ ಮಾತನಾಡಿದ್ದಾರೆ. ಅದೇ ರೀತಿ ರಾಜ್ಯಪಾಲರ ಕಚೇರಿಯನ್ನ ಶೋಧಿಸುವ ನೆಪದಲ್ಲಿ ಬಿಳಿ ಹಾಳೆ ಮೇಲೆ ಬರೆದು ತಮ್ಮ ಸಹೋದ್ಯೋಗಿಗಳಿಗೆ ನೀಡಿದ್ದಾರೆ. ಅಲ್ಲದೆ ಈ ವಿಚಾರವನ್ನ ವೈರಲ್ ಮಾಡಿದ್ದಾರೆ ಅಂತ ದೂರಿದರು. ಏನಾದರೂ ತಪ್ಪಿದ್ರೆ ಅದನ್ನ ತಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಬಹುದಾಗಿತ್ತು, ಆದರೆ ಇವರಿಗೆ ರಾಜ್ಯಪಾಲರ ಬಗ್ಗೆ ಪ್ರಶ್ನಿಸುವ ಅಧಿಕಾರವನ್ನ ಯಾರು ಕೊಟ್ರು? ನಾವು ಪಾಕಿಸ್ತಾನದಲ್ಲಿದ್ದೀವಾ ಅಂತ ಪ್ರಶ್ನಿಸಿದರು.
ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿರೋದು ನಿಜ. ವಯಲಿ ಕಾವಲ್ ಹತ್ರ 32 ಅಂತಸ್ತಿನ ಅಪಾರ್ಟ್ಮೆಂಟು ಏನೋ ಕಮರ್ಷಿಯಲ್ ಬಿಲ್ಡಿಂಗು ಕಟ್ತಾ ಇದ್ದಾರೆ. ಯಾರು ಪರ್ಮಿಷನ್ ಕೊಟ್ಟರು? ರಾಜಕಾವಲೆ ಮೇಲೆ ಮಾಡ್ತಿರ್ತಕ್ಕಂಥದ್ದನ್ನು ಯಾರು ಹೇಳಿದ್ರು ಇವ್ರಿಗೆ? ಇದನ್ನು ಪರ್ಮಿಷನ್ ಕೊಟ್ಟವ್ರು ಯಾರು? ಮತ್ತು ಇನ್ನೂ ಅನೇಕ ಇತರ ವಿಚಾರಗಳನ್ನ ಅವ್ರು ಪ್ರಸ್ತಾಪ ಮಾಡಿದ್ದಾರೆ. ಅರೆ, ಒಬ್ಬ ಜನನಾಯಕನ ಕೆಲಸನೇ ಅದು. ಯಾರು ಎಲ್ಲಿ ತಪ್ಪು ಮಾಡ್ತಾರೆ ಅದನ್ನು ಸಾರ್ವಜನಿಕರ ಮುಂದೆ ಇಡ್ತಕ್ಕಂಥದ್ದು ಜನನಾಯಕನ ಕೆಲಸ. ಆದರೆ ಈತ ಮಾಡಿರೋದೇನು? ಚಂದ್ರಶೇಖರ್ ಮಾಡಿರ್ತಕ್ಕಂಥದ್ದು ಅತ್ಯಂತ ಪ್ರಜಾಪ್ರಭುತ್ವ ತಲೆ ತಗ್ಸ್ತಕ್ಕಂಥ ವಿಚಾರ. ಇವರು ಹೆಚ್ಚು ಅಂದರೆ ಚೀಫ್ ಸೆಕ್ರೆಟರಿಗೆ ಒಂದು ಕಂಪ್ಲೇಂಟ್ ಮಾಡಿಬೋದಾಗಿತ್ತು, ನನಗೆ ಹಿಂಗೆ ಟಾರ್ಗೆಟ್ ಮಾಡಿದ್ದಾರೆ, ಈ ಥರ ಆಗಿದೆ ಅಂತೇಳಿ ಅವರು ಅವರ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕಾಗಿತ್ತು. ಇನ್ನೂ ಮೀರಿ ಹೋಗೋದಾದರೆ ಕೋರ್ಟ್ ಇದೆ, ಮಾನನಷ್ಟಕ್ಕೆ ಹೋಗ್ಬೋದಾಗಿತ್ತು. ಇವರಿಗೆ ಕರ್ನಾಟಕ ನೆಲದ ಸಂಬಳ ಬೇಕು, ಇಲ್ಲಿ ಜನನಾಯಕರ ಬಗ್ಗೆ ಗೌರವ ಕೊಡ್ತಕ್ಕಂಥದ್ದು ಅಥವಾ ಇಲ್ಲಿ ಕಾನೂನನ್ನ ಪಾಲಿಸ್ತಕ್ಕಂಥದ್ದು ಇವ್ರ ಕರ್ತವ್ಯ ಅಲ್ವಾ? ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ರಾಜ್ಯಪಾಲರ ಕಚೇರಿನ ಸರ್ಚ್ ಮಾಡೋಕ್ಕೆ ಅಥವಾ ಅವರ ತನಿಖೆ ಮಾಡೋಕ್ಕೆ? ಈತ ಲೆಟ್ರ್ ಬರೀತಾರೆ ಸಂಬಂಧಪಟ್ಟ ಇಲಾಖೆಗೆ. ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಇವರಿಗೆ? ಒಬ್ಬ ಗವರ್ನರ್ನ ಪ್ರಶ್ನಿಸ್ತಕ್ಕಂಥದ್ದು. ಗವರ್ನರ್ ಅಂದರೆ ಆತ ಪ್ರೆಸಿಡೆಂಟ್ನ ಒಬ್ಬ ರೆಪ್ರೆಸೆಂಟೇಟಿವ್. ಏನು ಬಂತು, ಎಲ್ಲಿಗೆ ಬಂದು ನಿಂತಿದೆ? ನಾವೇನು ಪಾಕಿಸ್ತಾನದಲ್ಲ ಇದ್ದೀವಿ? ನಾವೆಲ್ಲಿದ್ದೀವಿ ಈಗ? ಅಗೋರಾತ್ರಿ ಏನು ಬೇಕಾದ್ರೂ ಮಾಡ್ಬೋದು ಮಿಲಿಟ್ರಿಯವರು ಅಥವಾ ಅಧಿಕಾರಿಗಳು ಅನ್ನೋದಾದರೆ ಈ ಡೆಮಾಕ್ರಸಿಗೆಲ್ಲ ಅರ್ಥ ಇದೆ.
FIR ಆದವರೆಲ್ಲ ಹಂಗಾರೆ ಈ ಒಂದು ಪದ ಬಳಸಿದಾರಲ್ಲ ಅವರು, ಆ ಪದಕ್ಕೆ ಹೋಲಿಕೆ ಆಗ್ತಾರ? ಹಂಗೆ ಹೇಳೋದಾದರೆ ಪಾಪ ನಮ್ಮ ಜನನಾಯಕರಾದಂಥ, ರಾಜ್ಯದ ಜನನಾಯಕರಾದಂಥ ಯಡಿಯೂರಪ್ಪನವರಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿದ್ದಾರೆ, ಎಲ್ಲರ ಮೇಲೂ FIR ಆಗಿವೆ. ಅದಕ್ಕೆ ಈ ಪದ ಹೋಲಿಸ್ತೀರಾ? ಯಾರು ನಿಮ್ಮ ಲಿಮಿಟೇಷನ್ಗಳನ್ನ ನೀವು ಅರ್ಥ ಮಾಡ್ಕೊಳ್ದೆ ಮಾತಾಡೋಕ್ಕೆ ನಿಮ್ಗೆ ಇಷ್ಟು ಸತ್ರ ಕೊಟ್ಟಿರೋರು ಯಾರು? ಕನ್ನಡದ ಸಂಬಳ ಬೇಕು ನಿಮಗೆ, ಕನ್ನಡ ನಾಯಕರುಗಳ ಬಗ್ಗೆ ನಿಮಗೆ ಗೌರವ ಇಲ್ವಾ? ಅಪರಾಧ ಮಾಡಿದರೆ ತನಿಖೆ ಆಗತ್ತೆ, ಕಾನೂನು ಪ್ರಕಾರ ಕ್ರಮ ಆಗತ್ತೆ. ಇಷ್ಟು ಲಜ್ಜೆಗೆಟ್ಟಂಗೆ ನಡ್ಕೊಳ್ಳೋಕೆ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಇದನ್ನೆಲ್ಲ ನಾವು ಸಹಿಸ್ಕೊಂಡು ಕೂತ್ಕೋಬೇಕಾಗ್ತದ? ಅಥವಾ ಈ ಕಾಂಗ್ರೆಸ್ ಸರ್ಕಾರ ಇದನ್ನೇ ಒಪ್ಕೊಳ್ಳೋದಾದರೆ, ಈ ಒಂದು ಆ ಅಧಿಕಾರಿ ಮಾತಾಡಿರ್ತಕ್ಕಂಥ ದಾಟಿನ ಒಪ್ಕೊಳ್ಳೋದಾದರೆ ಬಹುಶಃ ಈ ರಾಜ್ಯದಲ್ಲಿ ಇದೊಂದು ದೊಡ್ಡ ಕಪ್ಪು ಚುಕ್ಕೆ ಆಗತ್ತೆ. ಮತ್ತೆ ಇದನ್ನ ಕಾಂಗ್ರೆಸ್ನವರು ಪಶ್ಚಾತ್ತಾಪ ಪಡಬೇಕಾಗತ್ತೆ ಮುಂದೊಂದು ದಿವಸದಲ್ಲಿ. ಇವೆಲ್ಲ ಅಧಿಕಾರಗಳು ಬರ್ತವೆ ಹೋಗ್ತವೆ. It is a democracy. ಜನ ಇಷ್ಟಪಟ್ಟಾಗ ಅಧಿಕಾರ ಕೊಡ್ತಾರೆ, ಆವಾಗ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಅಂತ. ಅದನ್ನು ಎನ್ಕರೇಜಿವ್ ಆಗಿ ನೀವೇನೋ ಪದಗಳು, ಮಂತ್ರಿಗಳು ಮಾತಾಡ್ತಿರೋದೇನು, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ನು ಏನು ನೋಡಿ ಹೆಂಗೆ ಉತ್ತರ ಕೊಟ್ಟಿದ್ದಾನೆ. ನೆನ್ನೆ ನಮ್ಮ ಚಲುವರಾಯ ಸ್ವಾಮಿ ಅವ್ರು ಹೇಳ್ತಾರೆ ನೆನ್ನೆ ಪ್ರೆಸ್ಸಲ್ಲಿ, ನಮ್ಮ ಮಂಡ್ಯ ಪ್ರೆಸ್ನಲ್ಲಿ, ನೋಡಿ ಅದನ್ನು ಹೆಂಗೆ ಕೊಟ್ಟಿದ್ದಾನೆ ಉತ್ತರ ಅಂತ ಹೇಳ್ತಾರೆ. ಇವರೆಲ್ಲ ಮಂತ್ರಿ ಆಗ್ಬೇಕಾ? ಈ ರಾಜ್ಯದ ಕಾನೂನು, ಈ ರಾಜ್ಯದ ಒಂದು ಗೌರವ ಕಾಪಾಡೋಕ್ಕೆ ಇವ್ರ ಕೈಲಿ ಶಕ್ತಿ ಇಲ್ಲ. ಎಲ್ಲಿಗೆ ತಗೊಂಡೋಗ್ಬಿಡ್ತಾ ಇದ್ದಾರೆ ಈ ಸರ್ಕಾರ? ಯಾರು ಅಧಿಕಾರಿಗಳು ಬಿಟ್ಬಿಟ್ಟು ಇಂಥ ಮಾತಾಡಿಸಿ ಯಾರನ್ನಾರ ಕುಗ್ಗಿಸ್ಬೇಕು ಅಂತ ಏನಾರು ಪ್ರಯತ್ನ ಮಾಡ್ತಾ ಇದ್ದೀರಾ? ನಾಳೆ ದಿನ ಈ ಅಧಿಕಾರ ಶಾಶ್ವತನ? ನಾಳೆ ದಿನ ಮತ್ತೆ ಬರೋಲ್ವಾ ಬೇರೆ ಸನ್ನಿವೇಶಗಳು? ಆಯ್ತು, ಇನ್ನು 3 ವರ್ಷಕ್ಕೆ ಚುನಾವಣೆ ಬರಲ್ವೇ? ಎಲ್ಲಿಗೆ ಹೋಗಿ ನಿಲ್ಸಕ್ ಮಾಡಿದ್ದೀರಿ ನಮ್ಮ ರಾಜ್ಯನ? ಕಳೆದ 2 ವರ್ಷಗಳಿಂದ ರಾಜ್ಯದ ಪೊಲಿಟಿಕಲ್ ವ್ಯಾಲ್ಯೂಸ್ ಕಮ್ಮಿ ಆಗಿದೆ. ನಿಮ್ಮ ಸದರಗಳಿಂದ ಈ ಅಧಿಕಾರಿಗಳು ಈ ಹಂತಕ್ಕೆ ಹೋಗಿ ನಿಂತಿದ್ದಾರೆ. ಮುಂದೆ ಕಾಂಗ್ರೆಸ್ನವರು ಇದಕ್ಕೆ ಬಹಳ ದೊಡ್ಡ ಬೆಲೆ ತರಬೇಕಾಗತ್ತೆ.
ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ಕುಮಾರಸ್ವಾಮಿ ಅವರ ಬಗ್ಗೆ ಅಧಿಕಾರಿ ನೀಡಿರುವ ಹೇಳಿಕೆಗೆ ರಾಜ್ಯಾದ್ಯಂತ ವ್ಯಾಪಕ ಖಂಡನೆ ವ್ಯಕ್ತವಾಗ್ತಾ ಇದೆ ಎಂದರು. 2 ಬಾರಿ ಮುಖ್ಯಮಂತ್ರಿಯಾಗಿ ಈಗ ಕೇಂದ್ರ ಸಚಿವರಾಗಿ ಸೇವೆ ಮಾಡ್ತಾ ಇರುವ ಕುಮಾರಸ್ವಾಮಿ ಅವರಿಗೆ ಅಪಮಾನ ಮಾಡಿದ್ದಾರೆ. ಇವರ ಹಿಂದೆ ಯಾರಿದ್ದಾರೆ, ಯಾವ ಕಚೇರಿಯಿಂದ ಪತ್ರ ಟೈಪ್ ಆಗಿದೆ ಅನ್ನೋದು ಗೊತ್ತಿದೆ ಎಂದರು. ಇನ್ನು ಎಡಿಜಿಪಿ ಚಂದ್ರಶೇಖರ್ ಅವರಿಗೆ ಅಧಿಕಾರ, ಹಣದ ಮದ ಹೆಚ್ಚಾಗಿದೆ. ಪ್ರತಿಷ್ಠಿತ ಕುಟುಂಬದವರು ವಾಸಿಸುವ ಬಡಾವಣೆಯಲ್ಲಿ ಅವರು 1 ಎಕರೆಯಷ್ಟು ಜಾಗದಲ್ಲಿ ಮನೆ ನಿರ್ಮಿಸಿದ್ದು, ಅವರು ನಿರ್ಮಿಸಿರುವ 3 ಬೆಡ್ರೂಮ್ಗೆ 3 ಕೋಟಿ ರೂಪಾಯಿ ವೆಚ್ಚವಾಗುತ್ತೆ ಎಂದರು. ನಾನು 2 ಬಾರಿ ಶಾಸಕನಾಗಿದ್ದರೂ ಬೆಂಗಳೂರಿನಲ್ಲಿ ನನಗೆ ಮನೆ ಇಲ್ಲ. ಆದರೆ ನಾಗವಾರ ಮತ್ತು ರಾಚೇನಹಳ್ಳಿಯಲ್ಲಿ 8 ಎಕರೆ ನಿವೇಶನದಲ್ಲಿ ಇವರ ಕುಟುಂಬದವರೇ ಇದ್ದು, ಇವರಿಗೆ ಆ ಸ್ಥಳಗಳನ್ನು ಖರೀದಿಸಲು ಹಣ ಎಲ್ಲಿಂದ ಬಂತು ಅಂತ ಪ್ರಶ್ನಿಸಿದರು. ರಜದ ದಿನದಲ್ಲಿ HD Kumaraswamy ಅವರ ವಿರುದ್ಧ ಖಾಲಿ ಹಾಳೆಯಲ್ಲಿ ಬರೆದು ಇದನ್ನು ವೈರಲ್ ಮಾಡಿದ್ದಾರೆ ಅಂದ್ರೆ ಇದರ ಉದ್ದೇಶ ಏನು? ಪ್ರಾಣಿಗೆ ಹೋಲಿಸಿ ಹೇಳಿಕೆ ನೀಡಿರೋದಾದ್ರೆ, ಸರ್ಕಾರ ಇದನ್ನ ಬೆಂಬಲಿಸೋದಾದ್ರೆ ಇವರಿಗೆ ನೈತಿಕತೆ ಎಲ್ಲಿದೆ ಎಂದರು. ಕೂಡಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಇವರ ವಿರುದ್ಧ ತನಿಖೆ ನಡೆಸಬೇಕು, ಸೇವೆಯಿಂದ ಅಮಾನತು ಮಾಡಬೇಕು, ಇಲ್ಲದಿದ್ದಲ್ಲಿ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಮಾಡಿರ್ತಕ್ಕಂಥ ದುರ್ನಡತೆ ಏನಿದೆ ಈಗಾಗಲೇ ಇಡೀ ರಾಜ್ಯಾದ್ಯಂತ ಖಂಡನೀಯ ಹೇಳಿಕೆಗಳು ಬರ್ತಾ ಇರ್ತಕ್ಕಂಥ ತಾವೆಲ್ಲ ಗಮನಿಸಿದಿರಿ. ಈ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದವ್ರನ್ನ, ಹಾಲಿ ಕೇಂದ್ರದಲ್ಲಿ ಸಚಿವರಾಗಿದ್ದವ್ರನ್ನ, ಅದರಲ್ಲೂ ವಿಶೇಷವಾಗಿ ಮಂಡ್ಯ ಜಿಲ್ಲಾ ಸಂಸತ್ ಸದಸ್ಯರನ್ನ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಪತ್ರ ಬರೆದಿರ್ತಕ್ಕಂಥದ್ದನ್ನ ನಮ್ಮ ಮುಂದೆ ಇದೆ. ಈಗಾಗಲೇ ಯಾವ್ಯಾವ ವಕೀಲರುಗಳು, ನ್ಯಾಯವಾದಿಗಳು ಹಿಂದೆ ಇದ್ದಾರೆ, ಯಾರು ಏಳು ಮಾಡಿಸಿದ್ದಾರೆ, ಯಾವ ಕಚೇರಿಯಲ್ಲಿ ಟೈಪ್ ಆಯಿತು, ಹೇಗೆ ಬಂತು ಅಂತಕ್ಕಂಥದ್ದು ಸಹಿ ಮಾಡಿರ್ತಕ್ಕಂಥ ಈ ವ್ಯಕ್ತಿ. ಭಾರತೀಯ ಸೇವಾ ನಿಯಮಗಳನ್ನ ಬಹುತೇಕ ಈತ ಅರ್ಥ ಮಾಡಿಕೊಂಡಿಲ್ಲ. ಕಾರಣ, ಅಧಿಕಾರದ ಹಣದ ಮದ ಆತನಿಗೆ ಹೆಚ್ಚಾಗಿದೆ. ಒಬ್ಬ IPS ಅಧಿಕಾರಿ ಆದ ತಕ್ಷಣ ಆತಗೆ ಎಷ್ಟು ಸಂಬಳ ಬರ್ಬೋದು? ಒಂದು 3 ಲಕ್ಷ, 4 ಲಕ್ಷ, 5 ಲಕ್ಷ. ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಇವತ್ತು ಪ್ರತಿಷ್ಠಿತ ಕಂಪನಿಗಳ CEOಗಳು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ನಿಮ್ಮ ಕುಟುಂಬ ತಾವು ವಾಸ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ದುಡ್ಡನ್ನು ಎಲ್ಲಿಂದ ತಂದ್ರಿ, ಎಲ್ಲಿಂದ ಬಂತು? ನಮ್ಮ ಓಲ್ಡ್ ಏರ್ಪೋರ್ಟ್ ಇದೆ, HL ಹಿಂಭಾಗದಲ್ಲಿ ಎಪ್ಸಿಲಾನ್ ಅಂತ, ಎಪ್ಸಿಲಾನ್ EPSILON, epsilon ಅಂತ ಒಂದು ಗೇಟೆಡ್ ಕಮ್ಯುನಿಟಿ ಇದೆ. ಬೆಂಗಳೂರಿನಲ್ಲಿರ್ತಕ್ಕಂಥ, ಬಾಂಬೆಲಿರ್ತಕ್ಕಂಥ ಬಹುತೇಕ CEOಗಳು ಅಲ್ಲಿ ವಾಸ ಮಾಡ್ತಕ್ಕಂಥ ಜಾಗ. ಇವ್ರದ್ದು 1 ಎಕರೆನಲ್ಲಿ ಇವ್ರದ್ದು ವಿಲ್ಲಾ ಇದೆ. ಅಲ್ಲಿ ಒಂದು 3 ಬೆಡ್ರೂಮ್ ನೀವು ವೆಬ್ಸೈಟ್ ತೆಗೆದು ಹೊಡೆದ್ರೆ ಒಂದು 3 ಬೆಡ್ರೂಮ್ನ ಬೆಲೆ 25 ಕೋಟಿ ಮೇಲೆ. ಅಲ್ಲಿ ವಾಸ ಮಾಡಬೇಕು ಅಂದರೆ ಮೇಂಟೆನೆನ್ಸ್ ಚಾರ್ಜ್ 3ರಿಂದ 4 ಲಕ್ಷ ಕೊಡಬೇಕಾದ್ರೆ ಇವರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರು ಇವತ್ತು ನಾಗಾವಾರ ಸರ್ವೆ ನಂಬರ್ 87ರಲ್ಲಿ ಏನು ಕುಮಾರಸ್ವಾಮಿ ಹೇಳಿದ್ರು, ರಾಜಕಾಲುವೆ ಮೇಲೆ ಕಟ್ಟಿದ್ದಾರೆ ಅಂತಕ್ಕಂಥ ದಾಖಲೆ ನಾನು ಈಗ ಬೇಕಾದ್ರೆ ಕೊಡ್ತೀನಿ. 36 ಅಂತಸ್ತದ ಸುಮಾರು 3 ಬಿಲ್ಡಿಂಗ್ಗಳನ್ನ ಕಟ್ತಾ ಇದ್ದಾರೆ.
ಒಬ್ಬ IPS ಅಧಿಕಾರಿ ಆಗಿರ್ತಕ್ಕಂಥ ಅವ್ರ ಶ್ರೀಮತಿ ಹೆಸರಲ್ಲಿ ಇರ್ಬೋದು. ಯಾಕೆ ಇವತ್ತು ಕೋರ್ಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಶ್ರೀಮತಿಯವರ ಹೆಸರಲ್ಲಿ ಆಗಿರ್ತಕ್ಕಂಥ ಹಗರಣವನ್ನು ಮುಖ್ಯಮಂತ್ರಿಗಳದ್ದು ತನಿಖೆ ಇರ್ತದೆ ಅಂತ ಮಾಡ್ತಾ ಇದ್ದಾರೆ? ಇವರ ಶ್ರೀಮತಿಯಲ್ಲಿರ್ಬೋದು, ಅವ್ರ ಅಪ್ಪನೇ ಕೊಟ್ಟಿರ್ಬೋದು. ಅವರೂ ಸಹ ಒಂದು ಸಾರಿ ಒಂದು ತಿಂಗಳು ಜೈಲಿದ್ದು ಬಂದಿರತಕ್ಕಂಥವ್ರು ಭ್ರಷ್ಟಾಚಾರದ ಆರೋಪದ ಮೇಲೆ.
ಪತ್ರಿಕಾಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಉಪಸ್ಥಿತರಿದ್ದರು.